ನಿಸರ್ಗದ ಕಪ್ಪು ಸುಂದರಿಯ ಹಗರಣ, ಶಾಸಕಿಯ ಕೈವಾಡದ ಶಂಕೆ. ಕೆಜಿಎಫ್ ನಿಸರ್ಗದತ್ತವಾಗಿ ಮಾನವ ಸಂಕುಲಕ್ಕೆ ಬಳುವಳಿಯಾಗಿ ಬಂದ ಕಪ್ಪು ಸುಂದರಿಯಂತೆ ಕಂಗೊಳಿಸುವ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಕಲ್ಲು ಬಂಡೆಯನ್ನ ಸಿಡಿ ಮದ್ದುಗಳಿಂದ ಸಿಡಿಸಿ ಅಕ್ರಮವಾಗಿ ಹೊರ ರಾಜ್ಯಗಳಿಗೆ ಸಾಗಾಣಿಕೆ ಮಾಡಲಾಗುತ್ತಿದೆ. ಇದನ್ನ ತಡೆಗಟ್ಟಬೇಕಾದ ತಾಲೂಕು ಆಡಳಿತ, ಜಿಲ್ಲಾಡಳಿತ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿರುವುದು ಸಮಂಜಸವಲ್ಲ ಎಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ ಚಿಕ್ಕನಾರಾಯಣ ಗುಡುಗಿದರು. ಕೆಜಿಎಫ್ ತಾಲೂಕಿನ ಎನ್ಜಿ ಹುಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಲಜೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 3ರಲ್ಲಿ ಶಾಸಕಿ ರೂಪಕಲಾ ಅವರ ಆಪ್ತ ದಶರಥ್ ರೆಡ್ಡಿ ಅಲಿಯಾಸ್ ಅಯ್ಯಪ್ಪ ಎಂಬುವವರು ಎಪಿಎಂಸಿ ಮಾರುಕಟ್ಟೆಗೆಂದು ಮೀಸಲಿಟ್ಟ ಸ್ಥಳದಲ್ಲಿರುವ ಬೃಹದಾಕಾರದ ಕಪ್ಪು ಬಂಡೆಗಳ ಜರಿಯನ್ನ ಸಿಡಿಸಿ ಕರ್ನಾಟಕ, ತಮಿಳುನಾಡು, ಆಂಧ್ರ, ತೆಲಂಗಾಣ ಹಲವಾರು ರಾಜ್ಯಗಳಿಗೆ ಸಾಗಿಸುತ್ತಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರು. ಹೋರಾಟದ ಎಚ್ಚರಿಕೆ. ಜಿಲ್ಲಾ ಅಧ್ಯಕ್ಷ ಅಮರೇಶ್ ಮಾತನಾಡಿ, ಸರ್ಕಾರಿ ಹೋರಾಟದ ಎಚ್ಚರಿಕೆ. ಜಿಲ್ಲಾ ಅಧ್ಯಕ್ಷ ಅಮರೀಶ್ ಮಾತನಾಡಿ, ಸರ್ಕಾರಿ ಸಾಮ್ಯದಲ್ಲಿರುವಂತಹ ನಿಸರ್ಗದತ್ತವಾಗಿ ಬಂದಂತಹ ಎಲ್ಲ ಸಂಪನ್ಮೂಲಗಳು ಹಾಗೂ ಖನಿಜ ಸಂಪನ್ಮೂಲಗಳು ಸರ್ಕಾರಕ್ಕೆ ಸೇರಿರುತ್ತದೆ. ವಿಪರ್ಯಾಸ ಅಂದರೆ ಇಲ್ಲಿನ ತಾಲೂಕು ಆಡಳಿತ ಎಪಿಎಂಸಿ ಮಾರುಕಟ್ಟೆಗೆ ಮೀಸಲಿಟ್ಟ ಜಾಗವನ್ನ ಸಮತಟ್ಟು ಮಾಡುವ ನೆಪದಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ನಡೆಸುವುದರ ಮೂಲಕ ಕೋಟ್ಯಾಂತರ ರೂಪಾಯಿಗಳನ್ನು ಸರ್ಕಾರದ ಬೊಕ್ಕಸಕ್ಕೆ ನಷ್ಟವನ್ನುಂಟು ಮಾಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಕ್ರಮ ಜರುಗಿಸದೇ ಹೋದಲ್ಲಿ ರಸ್ತೆ ತಡೆ ನಡೆಸುವ ಮೂಲಕ ಉಗ್ರ ಹೋರಾಟ ನಡೆಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ತಿಪ್ಪಯ್ಯ ಹಾಗೂ ಇತರರು ಹಾಜರಿದ್ದರು.
ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಈ ಒಂದು ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಬೇತಮಂಗಲ ಮತ್ತು ಕೋಟೆಯ ಮಾರ್ಗವಾಗಿ ಬರುವಂತಹ ರಸ್ತೆಯ ಬದಿಯಲ್ಲಿರುವಂತಹ ಖನಿಜ ಸಂಪನ್ಮೂಲಗಳನ್ನು ಕೊಳ್ಳೆ ಹೊಡೆಯುವಂತ ಮತ್ತು ಇವು ನೈಸರ್ಗಿಕ ಸಂಪನ್ಮೂಲಗಳನ್ನು ಈ ಕೆಜಿಎಫ್ ತಾಲೂಕಿನ ಶಾಸಕರ ಗಮನಕ್ಕೆ ಬಂದಿದೆಯೋ ಬಂದಿಲ್ಲೋ ಗೊತ್ತಿಲ್ಲ. ಇದನ್ನ ಕೆಲವು ರಾಜಕಾರಣಿಗಳ ಹಿತಾಸಕ್ತಿ ಇದೆ ಅಂತಲೂ ಗೊತ್ತಿಲ್ಲ, ಇಲ್ಲ ರಾಜಕಾರಣಿಗಳ ಒಂದು ಪ್ರೇರಣೆ ಇದೆ ಅಂತಲೂ ಗೊತ್ತಿಲ್ಲ. ಆದರೆ ಇಲ್ಲಿ ಕೆಜಿಎಫ್ ತಾಲೂಕಿನ ವಿಕೋಟೆ ಮಾರ್ಗ ಮಧ್ಯದಲ್ಲಿರ್ತಕ್ಕಂಥ ಕಲ್ಲು ಅಂದ್ರೆ ಕಪ್ಪು ಬಂಡೆಯ ಖನಿಜ ಸಂಪನ್ಮೂಲಗಳನ್ನ ಕೊಳ್ಳೆ ಹೊಡೆಯುವಂತ ಈ ಒಂದು ಸ್ಥಳಕ್ಕೆ ನಾವು ಆಗಮಿಸಿದ್ದೀವಿ. ಯಾಕೆ ಆಗಮಿಸಿದ್ವಿ? ಈ ಒಂದು ಕಾರ್ಯಕ್ರಮವನ್ನ ನಾನು ಬಹಳಷ್ಟು ಇದೇ ವಿಕೋಟೆ ರಸ್ತೆಯ ಮಾರ್ಗವನ್ನ ರಸ್ತೆಯ ತಡೆಯನ್ನು ನಾನು ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಈ ಪತ್ರಿಕೆ ಹೇಳಿಕೆಯನ್ನು ನಾನು ಕೊಡ್ತಾ ಇದ್ದೇನೆ. ಈ ಪತ್ರಿಕೆ ಹೇಳಿಕೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರಾದ ಅಮರೇಶ್ ಅವರು ಬಂದಿದ್ದಾರೆ, ನಮ್ಮ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದ. ಇದು ಕೆಜಿಎಫ್ ತಾಲೂಕಿನ NG Hulkur ಗ್ರಾಮ ಪಂಚಾಯತ್ಗೆ ಸೇರಿರ್ತಕ್ಕಂಥ ಒಂದು ಸರ್ವೆ ನಂಬರು. ಜೊತೆಗೆ ಇದು ಸರ್ಕಾರಿ ಜಮೀನು. ಈ ಸರ್ಕಾರಿ ಜಮೀನಲ್ಲಿರ್ತಕ್ಕಂಥ ಮತ್ತು ಸರ್ಕಾರಿ ಜಮೀನಿನಲ್ಲಿರ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲಗಳು ಮತ್ತು ಖನಿಜ ಸಂಪನ್ಮೂಲಗಳು ಏನಾದರೂ ಇದ್ದಿದ್ದೇ ಆದಲ್ಲಿ, ಸಿಕ್ಕಿದ್ದೇ ಆದಲ್ಲಿ ಇದೆಲ್ಲ ಇದ್ದಿದ್ದೆ. ಈ ಸಂಪನ್ಮೂಲಗಳನ್ನೆಲ್ಲ ಸಂಪೂರ್ಣವಾಗಿ ಸರ್ಕಾರಕ್ಕೆ ಸೇರುವಂಥದ್ದೇ ವಿನಃ ಖಾಸಗಿ ವ್ಯಕ್ತಿಗಳಿಗೆ ಸೇರುವಂಥದ್ದಲ್ಲ. ಇದು ಖಾಸಗಿ ವ್ಯಕ್ತಿಗಳಾದಂತಹ ಒಬ್ಬ ಬಲಿಷ್ಠ ವರ್ಗ ಮತ್ತು ಬಲಿಷ್ಠವಾಗಿ ಹಣ ಉಳ್ಳಂತ ದಶರಥ ರೆಡ್ಡಿ ಆಲಿಯಾಸ್ ಅಯ್ಯಪ್ಪ ಎನ್ನುವರು ಇದನ್ನ ಕೋಟ್ಯಾಂತರ ರೂಪಾಯಿಗಳು ಈಗಾಗಲೇ ಸುಮಾರು 500, 560, 580ರಷ್ಟು ಮೆಟ್ರಿಕ್ ಟನ್ನಷ್ಟು ಹೊರ ರಾಜ್ಯಗಳಿಗೆ ಕಳಿಸಿ ಕೋಟ್ಯಾಂತರ ರೂಪಾಯಿಗಳನ್ನ ಲೂಟಿ ಮಾಡಿದ್ದಾರೆ. ಈ ದಶರಥ ರೆಡ್ಡಿ ವಿರುದ್ಧವಾಗಿ ನಾವು ಮುಂದಿನ ದಿನಗಳಲ್ಲಿ ನಾವು ಹೋರಾಟನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಮಾಧ್ಯಮದ ಮಿತ್ರರಲ್ಲಿ ನಾನು ಮನವಿ ಕೇಳ್ತಾ ಇದ್ದೀನಿ ಮತ್ತು ಸಂಬಂಧಪಟ್ಟ ರಾಜಕಾರಣಿಗಳಿಗೊಂದು ಮನವಿ ಕೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಇಲಾಖೆ, ನಿಮ್ಮ ಒಂದು ಸರ್ಕಾರಗಳಲ್ಲಿ ಅನುದಾನಗಳಿದ್ರೆ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಖನಿಜ ಸಂಪನ್ಮೂಲಗಳನ್ನು ಹಾಗೆ ಉಳಿಸಿ. ಖನಿಜ ಸಂಪನ್ಮೂಲಗಳನ್ನು ನಿಮ್ಮ ತಾತನ ಮನೆ ಸೊತ್ತಲ್ಲ, ಸರ್ಕಾರದ್ದು. ಸರ್ಕಾರ ನೀವೇ ನುಂಗಿ ನೂರು ಕುಡಿತಾ ಇದ್ದೀರ ಅಂತಾರೆ, ಇನ್ನು ಯಾಕೆ ಇನ್ನು ಬಡಪಾಯಿಗಳಿಗೆ ಏನ್ ಮಾಡ್ತೀರಾ? ಸಾರ್ವಜನಿಕ ಏನ್ ನೀವು ಸಾರ್ವಜನಿಕ ಹಿತಾಸಕ್ತಿನ ಏನ್ ಕಾಪಾಡ್ತೀರಾ? ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಸಂಬಂಧಪಟ್ಟಂತೆ ತಾಲೂಕು ಶಾಸಕರಾಗಿರ್ಬೋದು, ದಯವಿಟ್ಟು ಇದನ್ನು ಇಲ್ಲಿಗೆ ಕೈ ಬಿಟ್ಟು ಈ ಸಂಪನ್ಮೂಲಗಳನ್ನು ಸರ್ಕಾರದ ವಶಕ್ಕೆ ಒಪ್ಪಿಸಿದ್ದೇ ಆದ್ರೆ ನಾವು ನಮ್ಮ ಹೋರಾಟವನ್ನ ಕೈ ಬಿಡುತ್ತೇವೆ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇದೇ ವಿಕೋಟ ರಸ್ತೆಯನ್ನ ನಾವು ಬಲಿಷ್ಠ ರೂಪದಲ್ಲಿ ಅಂತ ಹೇಳಿದ್ರೆ ಬಹಳಷ್ಟು ಅತ್ಯಧಿಕವಾದಂತ ಜನಸಂದಣಿಯೊಂದಿಗೆ, ಜನ ಸಮೂಹದೊಂದಿಗೆ ನಾವು ರಸ್ತೆಯನ್ನ ನಾವು ಬಂದ್ ಮಾಡ್ತೀವಿ, ತಡೆ ಮಾಡಿ ಚಳುವಳಿಯನ್ನ ನಾವು ಪ್ರಾರಂಭ ಮಾಡ್ತೀವಿ. ಆದರೆ ಇದನ್ನು ನಿಲ್ಲಿಸುವ ತನಕ ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿ ವರ್ಗದವರಿಗೂ, ಜಿಲ್ಲಾ ಮಟ್ಟಕ್ಕೂ, ತಾಲೂಕು ಮಟ್ಟಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ಹಾಗೂ ಸಂಬಂಧಪಟ್ಟಂತ ಈ ಒಂದು ಕೆಜಿಎಫ್ ತಾಲೂಕಿನ ರಾಜಕಾರಣ ಆಡಳಿತಕ್ಕೂ ಸಹ ನಾನು ಈ ಸಂದರ್ಭದಲ್ಲಿ ನನ್ನ ಮಾತನ್ನು ಹೇಳ್ತಾ ಇದ್ದೇನೆ. ಇದು ದಯವಿಟ್ಟು ಅರ್ಥೈಸಿಕೊಂಡು ಸರ್ಕಾರಕ್ಕೆ ಒಪ್ಪಿಸಿದ್ದಾದಲ್ಲಿ ನಮ್ಮ ಹೋರಾಟವನ್ನು ನಾವು ಕೈ ಬಿಟ್ಟು ನಾವು ನಮ್ಮ ಹೋರಾಟವನ್ನು ಕೈ ಬಿಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಉಗ್ರವಾದಂತಹ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.